ದಗ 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 ಹೊಚ್ಚದು ಬೀಳುವಾಗ ಮೈಗಳು ಲಬ್ಧ ಶಿವ ಶಂಕರ ಶಿವಶಂಕರ ಹತ್ತಿರದ ನಿಂತ್ರೆ ನೀನು ಹುಚ್ಚೆದ್ದು ಬಿಡ್ಬಾರೋ, ಹತ್ತಿರದ ನಿಂತ್ರೆ ನೀನು ಹುಚ್ಚೆದ್ದು ಬಿಡ್ಬಾರೋ, ನಿನ್ನ ಮುಂದೆ ಎದ್ದು ಬಂದ ಕನನ.
ನಾನು ಯಾರು? ಆ ಕಾಡಿಂದ ಈ ನಾಡಿಗೆ ಕಾಲಿಟ್ಟ ಕಂಗೆಟ್ಟ ಹುಲಿ. ಲೇ ನಂಜೇಗೌಡ, ಹತ್ತು ವರ್ಷಗಳ ಹಿಂದೆ ನನ್ನ ಹೆತ್ತ ತಂದೆಯನ್ನು ಕತ್ತು ಕೊಯ್ದು ಈ ಊರಿನ ಬಡ ರೈತರ ನೆತ್ತಿಯ ಮೇಲೆ ಕಾಲಿಟ್ಟು ಬದುಕುತ್ತಿರುವ ಕುತ್ತೆ ಇದೇ ಲಾಂಗಿನಿಂದ ನಿನ್ನ ಶಿರ ಕತ್ತರಿಸಬೇಕಾದರೆ ಇದೇ ಊರಿನಲ್ಲಿ ಧರ್ಮದಿಂದ ಬಾಳುತ್ತಿರುವ ಧರ್ಮರಾಜನ ಮನೆಯಲ್ಲಿದ್ದು ನನ್ನ ಸೇಡನ್ನು ನಾ ತೀರಿಸಿಕೊಳ್ಳದಿದ್ದರೆ ನನ್ನ ಹೆಸರು ಎಂಟೆದೆಯ ಬಂಟ ಟೈಗರ್ ರಣವಿಕ್ರಮಣೇ ಅಲ್ಲ.
ಈ ರೌಡಿ ರಾಜ ಮಹಾದಾಸ.
ಮಂತ್ರಿಯಾಗಬೇಕಾದರೆ ಕಂತ್ರಿ ಕಾರ್ಯ ಮಾಡಲೇಬೇಕು. ರೌಡಿಯಾಗಬೇಕಾದರೆ ಪುಟ್ಟ ಪೋಖರಿಗಳ ರಾಜ್ಯ ಕಟ್ಟಲೇಬೇಕು. ಈ ದುನಿಯಾದಲ್ಲಿ ಗುಂಡಾಗಬೇಕಾದ್ರೆ ಗಂಡದೆಯ ಗುಂಡಿಗಿರಲೇಬೇಕು. ಆ ಗಂಡದೆಯ ಗುಂಡಿಗಿರುವುದು ಈ ರೌಡಿ ರಾಜನಿಗೆ ಮಾತ್ರ. ಲೇ ನಂಜೇಗೌಡ, ನನ್ನ ಹತ್ತು ಕೋಟಿ ಹಣವನ್ನು ಎತ್ತಿ ಹಾಕಿಕೊಂಡು ಬರುತ್ತಿಲ್ಲ ಕತ್ತೆ. ಅದೇ ಸೇಟಿಗಾಗಿ ಅಂದದ ನಿನ್ನ ಅರಮನೆಯಲ್ಲಿ ಚಂದಾಗಿ ಶೋಭಿಸುತ್ತಿರುವ ನಿನ್ನ ಮುದ್ದು ತಂಗಿಯನ್ನು ಕದ್ದು ಪ್ರೀತಿ ಮಾಡಿ ನಿನ್ನ ಶ್ರೀಮಂತಿಕೆ ಶಿಖರದ ಮೇಲೆ ಕಾಲಿಟ್ಟು ನಾ ಮೇರೆದಿದ್ದರೆ ನನ್ನ ಹೆಸರು ಆಂಡ್ರೂ ವಾಲ್ಡನ್ ರೌಡಿ ಅಲ್ಲ. दिन में सूर्यदेव आता है, रात में चंद्रदेव आता है। जब तुमने सोचा भी ना हो तब रौडी राज आता है। ನಾನ್ಯಾರು? ಚತುರ್ದಶಕ ಭುವನ ಭಯಂಕರನಾದ ಲಂಕೇಶ್ವರ ರಾವಣ. ಸರ್ವತ್ರ ಸರ್ವತಂತ್ರ ಸ್ವತಂತ್ರನಾದ ಪ್ರಬುದ್ಧ ರಾವಣ. ಎಲ್ಲ ಬ್ರಹ್ಮಾಂಡ ತಂಬೋ ತಂಡೋಪ ತಂಡಗಳನ್ನ ಚಂಡಾಡಬಲ್ಲ ಗಂಡದಯ ಗಂಡರ ಗಂಡನಾದ ಪ್ರಬುದ್ಧ ರಾವಣ.
ಕಲ್ಲೋಲ ಈ ಪ್ರೀತಿ ಎಲ್ಲ ಯಾರನ್ನೂ ಬಿಟ್ಟಿಲ್ಲ ಈ ಪ್ರೇಮ ಜಾಲ. ಹೇ, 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 ಹೇ. ಹೇ, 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 ಹೇ. ವೀರಾದಿರ ಮಗದಿರ, ವೀರಾದಿರ ಮಗದಿರ, ಬಾರೋ ಬಾರೋ ಎಳೆಯೆಂಬ ಎದ್ದು ಬಾರೋ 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 ಸಿಡಿಲಂತೆ ಎದ್ದು ಬಾರೋ. ಜಗವೇ ಒಂದು ರಣರಂಗ, ದೈವ ಇರಲಿ ನಿನ್ನ ಸಂಗ, ಬಾರೋ ಬಾರೋ ನನ್ನ ರಾಜ, ರಣ ವಿಕ್ರಮ ಅದೇ ಅಕ್ರಮ, ಮಾಡು ಕಂಡ ನವಚಕ್ರಮ. ರಿಂಗವ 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 ರಿಂಗ್ ರಿಂಗವ ರಿಂಗವ ರಿಂಗ್. ಕೋಟಿ ಗೊತ್ತಾ ಕೋಟಿ ಗೊತ್ತಾ ಎಲ್ಲಾನು ಕೋಟಿ ಗೊತ್ತಾ.
ಕೆಂಗೆಂಡಿನಿಂದ ಕೆಕ್ಕರಿಸಿ ನೋಡುತ್ತಿರುವೆಲ್ಲ, ಯಾರಲೇ ಬಚ್ಚ ನೀನು?
ಯಾರು? ಹೇ, ನಿನ್ನಂತ ಕೆಟ್ಟ ರೌಡಿಗಳನ್ನು ಮೆಟ್ಟಿ ಸೀಳಲು ಬಂದ ಯಮರಾಜ.
ಅಣ್ಣ ವಿಕ್ರಮ, ಕಂಡ ಕಂಡವರ ರುಂಡ ಹಾಕುವ ಪುಂಡ ಮರದ ನಾನಾಗಿರುವಾಗ ನೀನ್ ಯಾವ ಯಮರದ್ಲೇ ಬಚ್ಚ?
ಲೇ ಹಲ್ಕ ನನ್ನ ಮಗನೇ, ನನ್ನ ಹೆಸರು ಕೇಳಿದ್ರೆ ನಿನ್ನ ಉಸಿರು ಹಾರಿ ಹೋಗುದು ಖಂಡಿತ. ಹತ್ತು ವರ್ಷಗಳ ಹಿಂದೆ ನನ್ನ ಹೆತ್ತ ತಂದೆ ತಾಯಿಯ ಕತ್ತು ಕೊಯ್ದು ನನ್ನ ಆಸ್ತಿಯನ್ನು ಎತ್ತಿ ಹಾಕಿದ ಸೇಡಿಗಾಗಿ ಇಂದು ಈ ನಿನ್ನ ಶಿರ ಕತ್ತರಿಸಲು ಬಂದ ವೀರರಣ ವಿಕ್ರಮ.
ವೀರರಣ ವಿಕ್ರಮ, ನನ್ನ ಶಿರ ಕತ್ತರಿಸಲು ನಿನ್ನಿಂದೇಕೋ ಆ ಸೃಷ್ಟಿಕರ್ತ ಬ್ರಹ್ಮನಿಂದಲೂ ಸಾಧ್ಯವಿಲ್ಲ. ಒಂದು ವೇಳೆ ನೀನು ಮುಂದೆ ಬಂದರೆ ನಿನ್ನ ರುಂಡ ಕತ್ತರಿಸಿ ನನ್ನ ಗೌಡನ ಚವಡಿ ಕಟ್ಟಬೇಕಾಗುತ್ತದೆ. ಎಚ್ಚರ
ರುಂಡ, ಹೇ ರುಂಡ ಕತ್ತರಿಸುವ ನಿನ್ನಂತ ಗೋಂಡಾಗಳಿಗೆ ಈ ಗಂಡು ಹುಲಿ ರುಂಡ ಹಾರಿದು ಈ ರೈತನ ರಾಜ್ಯದಲ್ಲಿ ಮುಚ್ಚಿ ಬಿಡುವುದು ಎಚ್ಚರ.
ಎಚ್ಚರ. ಈ ರೈತರ ರಾಜ್ಯದಲ್ಲಿ ನಾನೇ ರೆಡಿಯಾಗಿರುವಾಗ ನಿಮ್ಮಂತ ಪುಂಡ ರೌಡಿಗಳಿಗೆ ಎಚ್ಚರ. ಒಂದು ವೇಳೆ ನೀನೇ ರುಂಡ ಹರ್ತನಗೊಂಡು ಹುಲಿ ಆದರೆ ನಿನ್ನಂತ ಹುಲಿಗೆ ಹೇಗೆ ಬಲೆ ಬೀಸಬೇಕು ಚೆನ್ನಾಗಿ ಗೊತ್ತು ಈ ಖತರ್ನಾಕ್.